ಅವ್ರು ನಗ್ನಗ್ತಾ ಎಲ್ಲ ಹೇಳ್ಕೊಡ್ತಾರೆ. ಅದು ಆ ನಗುವೇ ನಮಗೆ ಒಂಥರ ದಾರಿದೀಪ ಥರ.
ನೀವು ಯಾರಿಗೆ ಕೇಳಿ ಸ್ಟಾಕ್ ಮಾರ್ಕೆಟಲ್ಲಿ ಎಲ್ಲ ಲಾಸ್ ಮಾಡ್ಕೊಂಡಿದ್ದೀನಿ ಅಥವಾ ಕಳ್ಕೊಂಬಿಟ್ಟಿದ್ದೀನಿ, ಅದಕ್ಕೆ ಹೋಗಬೇಡಿ ಅಂತಲೇ ಹೇಳೋದು ಈಗಲೂ. ಅದೊಂದು ಬ್ಯಾಡ್ ಒಪಿನಿಯನ್ ಸರ್.
ಕರೆಂಟನ್ನು ಮುಟ್ಟಿದ್ರೆ ಗೊತ್ತಾಗುತ್ತೆ ಕರೆಂಟ್ ಇದೆಯಾ ಇಲ್ವಾ ಅಂತ.
ದುಡ್ಡು ಮಾಡ್ಬೇಕಂತಲೇ ಬಂದಿದ್ದು. ಆ ಸ ಆ ವಿಡಿಯೋ ನೋಡಿದಾಗ ಓ ಮಾಡ್ಬೋದು ಅಂತ, ಬಟ್ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು.
ಸಬ್ಜೆಕ್ಟ್ ಇಟ್ಕೊಂಡು ನಾವು ಮುಂದೋದ್ರೆ ಮಾತ್ರ ಏನಾದ್ರು ಅಚೀವ್ ಮಾಡೋಕ್ಕಾಗತ್ತೆ. ಸಬ್ಜೆಕ್ಟೇ ಗೊತ್ತಿಲ್ಲ ಅಂತಾನೆ ಹಂಡ್ರೆಡ್ ಪರ್ಸೆಂಟ್ ಲಾಸಸ್.
ಫಸ್ಟ್ ಡೇನೇ ಇಂಟ್ರೆಸ್ಟ್ ಇದ್ದರೆ ಮಾತ್ರ ನೀವು ಇಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದ್ರು. ರಿಸ್ಕ್ ಅಂತೂ ಇದ್ದೇ ಇರುತ್ತೆ, ಬಟ್ ಆ ರಿಸ್ಕ್ನ ಯಾವ ಥರ ಮೇಂಟೈನ್ ಮಾಡಬೇಕು, ಯಾವ ಥರ ತಿಳ್ಕೊಬೇಕು ಅಂತ ಸರ್ ಹೇಳ್ಕೊಟ್ಟಿದ್ದಾರೆ. ಬಟ್ ನಾವು ತ್ರೀ ಡೇಸ್ ವೆಯ್ಟ್ ಮಾಡಿದ್ಮೇಲೆ ಗೊತ್ತಾಯಿತು ಸರ್ ಹೇಳೋ ರೀತಿಯೇ ನಮ್ಗೆ ಇಷ್ಟ ಆಯ್ತು ಸರ್.
ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya T V ವ್ಲಾಗ್ಸ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ನಮ್ಮ ಬೆಂಗಳೂರಿನ ವಿಜಯನಗರದಲ್ಲಿರ್ತಕ್ಕಂಥ ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಲ್ಯಾಬ್ ಬಗ್ಗೆ ಒಂದಷ್ಟು ವಿಚಾರನ ತಿಳಿಸ್ಕೊಟ್ಟಿದ್ವಿ. ಈ ಒಂದು ಲ್ಯಾಬ್ನ ಪರಿಚಯ ಮಾಡಿದ್ವಿ. ಹಾಗೆ ಇಲ್ಲಿ ಪಾಠ ಮಾಡ್ತಕ್ಕಂಥ ನವೀನ್ ಸರ್ ಅವ್ರನ್ನೂ ಸಹ ಪರಿಚಯ ಮಾಡಿದ್ದೆ. ಹಾಗೆ ಅವರ ಒಂದು ಕ್ಲಾಸು ಯಾವ ರೀತಿ ನಡೆಸ್ತಾರೆ, ಹಾಗೆ ಇಲ್ಲಿ ಬಂದಂಥ ವಿದ್ಯಾರ್ಥಿಗಳು ಸಹ ತಮ್ಮನ್ನು ತಾವು ಕ್ಲಾಸಲ್ಲಿ ಯಾವ ರೀತಿ ತೊಡಗಿಸ್ಕೊಳ್ತಾರೆ, ಇಲ್ಲಿ ಕಲಿಯೋದಕ್ಕೆ ಏನೆಲ್ಲ ಅವಕಾಶಗಳಿದೆ ಮತ್ತು ಸ್ಟಾಕ್ ಮಾರ್ಕೆಟ್ ಅಂದರೆ ಏನು ಅಂತ ಈ ಹಿಂದಿನ ವಿಡಿಯೋದಲ್ಲೇ ಮಾಡಿದ್ದೆ. ಆ ವಿಡಿಯೋ ನೀವು ನೋಡಿದ್ದೀರಾ, ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ದಯವಿಟ್ಟು ನೋಡಿ. ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಹದಿನೈದು ದಿನಗಳ ಕಾಲ ಟ್ರೈನಿಂಗನ್ನು ಪಡೆದು ಇಲ್ಲಿ ಬರೋದಕ್ಕೆ ಮುಂಚೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಅವ್ರಿಗೇನು ಗೊತ್ತಿತ್ತು, ಬಂದಾದ್ಮೇಲೆ ಏನು ಕಲ್ತರು ಅನ್ನೋದನ್ನು ಅವರೇ ಒಂದು ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡಿದ್ದಾರೆ ವಿದ್ಯಾರ್ಥಿಗಳು. ಅದನ್ನು ಈ ಒಂದು ವಿಡಿಯೋ ನೋಡೋದ್ರ ಮೂಲಕ ನೀವು ಅವ್ರು ಕಲ್ತಂಥ ವಿಚಾರ ಏನು, ಅವ್ರಿಗೆ ಮೊದಲು ಏನು ಗೊತ್ತಿತ್ತು, ನಂತರ ಇಲ್ಲಿ ಕ್ಲಾಸಿಗೆ ಬಂದಾದ್ಮೇಲೆ ಏನು ಗೊತ್ತಾಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋ ಮೂಲಕ ತಿಳಿಸಿರ್ತಕ್ಕಂಥದ್ದು. ಇದ್ರ ಮೂಲಕ ತಮಗೂ ಸಹ ಹೆಲ್ಪ್ ಆಗಲಿ ಅಂತ. ಹಾಗೆ ತಾವೇನಾದ್ರು ಕನ್ನಡದಲ್ಲಿ ಸ್ಟಾಕ್ ಮಾರ್ಕೆಟ್ ಕಲಿಬೇಕು ಅಂದರೆ ಇದು ಖಂಡಿತ ಉತ್ತಮವಾದಂಥ ಒಂದು ಇನ್ಸ್ಟಿಟ್ಯೂಟ್ ಅಂತ ಹೇಳ್ತಾ ಬನ್ನಿ ಹಾಗೆ ವಿಡಿಯೋನ ಶುರು ಮಾಡೋಣ, ಎಲ್ಲರ ಅಭಿಪ್ರಾಯನ ಕೇಳೋಣ. ಓಕೆ, ಈಗಿಲ್ಲಿ ಒಳ್ಳೆ ಸೆಲೆಬ್ರೇಷನ್ ಆಯಿತು, ಕೇಕ್ ಕಟಿಂಗ್ ಆಯಿತು. ಹಾಗೆ ಎಲ್ಲರಿಗೂ ನವೀನ್ ಸರ್ ಅವರು ಆಲ್ the best ಹೇಳಿದ್ರು, ವಿಶಸ್ ಮಾಡಿದ್ರು. ಖಂಡಿತ ಇಲ್ಲಿ ಸಾಕಷ್ಟು ಜನ ಹದಿನೈದು ದಿನಗಳ ಕಾಲ ಟ್ರೈನಿಂಗ್ ತೊಗೊಂಡು ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡಿದ್ದಾರೆ. ಅವ್ರ ಅನುಭವ ಏನಿದೆ ಮತ್ತು ಯಾಕೆ ಬಂದಿದ್ದಾರೆ, ಎಲ್ಲಿಂದ ಬಂದಿದ್ದಾರೆ, ಏನು ಕಲ್ತಿದ್ದಾರೆ, ಯಾಕೆ ಕಲ್ತಿದ್ದಾರೆ, ಒಬ್ಬೊಬ್ಬರನ್ನು ಕೇಳೋಣ ಬನ್ನಿ ಪ್ಲೀಸ್. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ನಾನು ರವೀಂದ್ರ ಅಂತ ಸರ್.
ಓಕೆ ರವೀಂದ್ರ ಅವರೇ, ನೀವು ಈ ಒಂದು ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಹೆಂಗೆ ಗೊತ್ತಾಯ್ತು ನಿಮಗೆ, ಇಲ್ಲಿ ಬರೋದಕ್ಕೆ ಕಾರಣ ಏನು?
ಸರ್, ನನ್ನ ಚಾನಲ್ ನೋಡ್ತಾ ಇದ್ದೆ, ಅದರಲ್ಲಿ ನೋಡಿ ಬಂದೆ ಸರ್.
ಹ್ಞೂ ಹ್ಞೂ
ಸರ್, ಇಲ್ಲಿ ಬಂದಮೇಲೆ ನನಗೊಂದು ಸ್ವಲ್ಪ ಐಡಿಯಾಸ್ ಚೆನ್ನಾಗಿ ಸಿಕ್ತು.
ಓಕೆ, ನೀವು ಚಾನಲ್ ವಿಡಿಯೋ ನೋಡಿದಾಗ ವಿಡಿಯೋ ಕೆಳಗಡೆ ಕಮೆಂಟ್ಸ್ ನೋಡಿರ್ತೀರಾ, ಕೆಲವರೆಲ್ಲ ಬಂದು ಪ್ಲಸ್ಸು ಹಾಕಿದ್ದಾರೆ, ಕೆಲವರೆಲ್ಲ ಬಂದು ಮೈನಸ್ಸು ಹಾಕಿದ್ದಾರೆ. ಬಟ್ ಈ ಪ್ಲಸ್ ಹಾಕಿದವ್ರಿಗೆ ನಾನು ಆಲ್ರೆಡಿ ಇಲ್ಲಿ ಆನ್ಸರ್ ಕಂಡುಕೊಂಡಿದ್ದೀನಿ. ಯಾಕಂದರೆ ಯಾವುದೇ ಒಂದು ವಿಚಾರ ಆಗ್ಬೋದು, ನಾವು ಕಣ್ಣಾರೆ ನೋಡಿದ್ರು ಪ್ರಮಾಣಿಸಿ ನೋಡು ಅಂತಾರೆ. ಬಟ್ ಅದ್ರ ಬಗ್ಗೆ ಜ್ಞಾನನೇ ಇಲ್ದಿರೋರು ಕಮೆಂಟ್ ಹಾಕ್ತಾರೆ. ನೀವು ಅವ್ರಿಗೆಲ್ಲ ಏನು ಆನ್ಸರ್ ಮಾಡ್ತೀರಾ ಅಥವಾ ಅದ್ರ ರಿಯಾಲಿಟಿ ಏನು?
ಸರ್, ಅವ್ರಿಗೆ ಪ್ಲಸ್ಸು ಸಿಕ್ಕಿರತ್ತೆ, ಬಟ್ ಅವ್ರು ಹೇಳ್ಕೊಂಡಿರಲ್ಲ.
ಹ್ಞೂ ಓಕೆ.
ನಮ್ಗೆ ಸಿಗಬೇಕು ಅಂತ ಬಂದಿದ್ದೀವಿ, ಅದಕ್ಕೆ ವೇಟ್ ಮಾಡ್ತಾಯಿದ್ದೀವಿ.
ಹ್ಞೂ
ಬರುತ್ತೆ, ಖಂಡಿತ ಬರುತ್ತೆ.
ಓಕೆ.
ಅವರು ಅವ್ರು ನಗ್ನಗ್ತಾ ಎಲ್ಲ ಹೇಳ್ಕೊಡ್ತಾರೆ.
ಹ್ಞೂ
ಅದು ಆ ನಗುವೇ ನಮಗೆ ಒಂಥರ ದಾರಿದೀಪ ಥರ.
ಓಕೆ, ಇವಾಗ ಇಲ್ಲಿ ಬಂದು ಏನಾದ್ರು ಕಲ್ತಿದ್ದೀನಿ ಅಂತೀರಾ ಅಥವಾ ಸುಮ್ಮನೆ ಬಂದು ಹಣ ಕಟ್ಟಿದ್ದೀನಿ ಅಂತೀರಾ?
ಇಲ್ಲ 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 ಇಲ್ಲ, ಕಲ್ತಿದ್ದೀನಿ ಕಲ್ತಿದ್ದೀನಿ.
ಕಲ್ತಿದ್ದೀರಾ? ಹಾಂ.
ಅದು ಒಂದೊಂದು ಸ್ವಲ್ಪ ಸರ್ ಹೇಳ್ದಂಗೆ ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕಬೇಕು.
ಮತ್ತೆ ಇಲ್ಲಿ ಬಂದು ನಿಮ್ಗೆ ಏನಾದ್ರು ಫೋರ್ಸ್ ಮಾಡ್ತಾರಾ, ಇದೇ ಮಾಡಿ, ಹಿಂಗೆ ಮಾಡಿ, ಇಷ್ಟೇ ಇನ್ವೆಸ್ಟ್ ಮಾಡಿ, ಅದು ಮಾಡಿ, ಇದು ಮಾಡಿ ಅಂತ ಏನಾದ್ರು?
ಇಲ್ಲ ಇಲ್ಲ ಇಲ್ಲ, ಆ ಥರ ಫೋರ್ಸ್ ಏನು ಮಾಡೋದಿಲ್ಲ.
ಓಕೆ, ಫೋರ್ಸ್ ಏನಿಲ್ಲ, ಎಲ್ಲ ತಮ್ಮ ಇಚ್ಛೆ ಪ್ರಕಾರ.
ಹೌದು ಹೌದು ಹೌದು.
ಓಕೆ
ನಮಗೇನಾದ್ರು ಡೌಟ್ಸ್ ಇದ್ರೂ ಅವ್ರು ಕ್ಲಿಯರ್ ಮಾಡಿಕೊಡ್ತಾರೆ.
ಓಕೆ.
ಸರ್, ಇಲ್ಲಿಗೆ ಬಂದಮೇಲೆ ನನಗೆ ಟೈಮ್ ವ್ಯಾಲ್ಯೂ ಗೊತ್ತಾಯ್ತು ಸರ್.
ಹ್ಞೂ
ಒಂದೊಂದು ನಿಮಿಷದ್ದು ಎಷ್ಟು ಬೆಲೆ ಇದೆ ಅಂತ ಇಲ್ಲಿ ಗೊತ್ತಾಯ್ತು ನನಗೆ ಇಲ್ಲಿ ಬಂದಮೇಲೆ.
ಹ್ಞೂ ಓಕೆ.
ಅದು ಮುಂಚೆ ಗೊತ್ತಿರಲಿಲ್ಲ ನನಗೆ.
ಹ್ಞೂ
ತುಂಬ ಕಲಿಬೋದು ಸರ್ ಇಲ್ಲಿ ಬಂದರೆ.
ಓಕೆ. ಬಟ್ ಕೆಲವರು ಅದ್ರ ಬಗ್ಗೆ ಗೊತ್ತಿಲ್ಲದ್ರೆ ಕಮೆಂಟ್ ಹಾಕ್ತಾರಲ್ಲ, ಬೇಡ ಕಮೆಂಟ್ ಹಾಕ್ತಾರೆ, ಬಟ್ ಇಲ್ಲ ಮೋಸ ಅದು ಇದು ಅಂತಲ್ಲ, ಅವ್ರಿಗೆ ಏನು ಹೇಳ್ಬೇಕಂತ ಇಷ್ಟಪಡ್ತೀರಾ ಅಥವಾ ಅದು ನಿಜನಾ?
ಫ್ಯಾಷನ್ ಕರೆಂಟನ್ನು ಮುಟ್ಟಿದ್ರೆ ಗೊತ್ತಾಗುತ್ತೆ ಕರೆಂಟ್ ಇದೆಯಾ ಇಲ್ವಾ ಅಂತ.
ಹ್ಞೂ
ಅಲ್ಲಿ ಗೊತ್ತು, ಅವ್ರಿಗೆ ಅನುಭವ ಇದ್ದರೆ ಮಾತ್ರ ಗೊತ್ತಾಗುತ್ತೆ ಸರ್. ಇಲ್ಲಿ ಬಂದು ಕಲ್ತ್ರೆ ಏನೋ ಅವಾಗ ಅವಾಗ ಅವರೇ ಹೇಳ್ತಾರೆ.
ಅವರೇ ಹೇಳ್ತಾರೆ ಅಲ್ವಾ?
ಹ್ಞೂ.
ಏನೇ ಆದರೂ ಸಹ ನಾವು ಪ್ರಾಕ್ಟಿಕಲ್ ಆಗಿ ಕಲಿಬೇಕು, ನೋಡಬೇಕು, ಕಣ್ಣಾರೆ ಪ್ರಮಾಣಿಸಿ ನೋಡಬೇಕು ಅಲ್ವಾ?
ಬಿಫೋರ್ ಇಲ್ಲಿ ಬರೋದಕ್ಕಿಂತ ಮುಂಚೆ ನಾನು ಸಿಕ್ಸ್ ಮಂತ್ಸ್ ಬ್ಯಾಕ್ ಸರ್ದು ಫಸ್ಟ್ ನಾನು ಆ ಒಂದು ಚಾನಲಲ್ಲಿ ಇಂಟರ್ವ್ಯೂ ನೋಡಿದ್ದೆ. ಅಂದರೆ ಯಾವ ಥರ ಮಾಡಬೇಕು, ಯಾವ ಥರ ಬರಬೇಕು ಹುಡುಗರಿಗೆ ಈ ಕಾಲದಲ್ಲಿ, ಅದನ್ನು ಬೇಸಿಕ್ಕಾಗಿ ನಾನು ತೊಗೊಂಡು ಸೀರಿಯಸ್ ಆಗಿ ತೊಗೊಂಡು ಒಂದು ತ್ರೀ ಮಂತ್ಸ್ ವರ್ಕೌಟ್ ಮಾಡಿ ಬರಲೇಬೇಕು, ಕಲೀಲೇಬೇಕು ಅಂತೇಳಿ ಟೈಮ್ನ ಫಿಕ್ಸ್ ಮಾಡ್ಕೊಂಡು ಬಂದಿಲ್ಲಿ ಕಲ್ತಿರೋ ಸರ್ ಆ್ಯಕ್ಚುಲಿ. ಸೊ ಬಂದಮೇಲೆ ನನಗಂತೂ it's worthable. ನಮಗೆ ಈಗಿರೋ ಟೈಮಲ್ಲಿ ಸಿಚುವೇಷನಲ್ಲಿ ಯಾವ ಥರ ನಾವು ಇನ್ವೆಸ್ಟ್ಮೆಂಟ್ ಮಾಡಿ ಪ್ರಾಫಿಟ್ ಮಾಡ್ಬೋದು ಅನ್ನೋದನ್ನು ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ಓಕೆ
ಸೊ ಅದು ಬೇರೆ ಕಡೆ ಯಾರ ಥರ ಯಾರಿಗೆ ಯಾರ ಥರ ಅಂತ ನಂಗೆ ಗೊತ್ತಿಲ್ಲ, ಬಟ್ ಸರ್ ಅಂತೂ ತುಂಬ ಹಾನೆಸ್ಟಾಗಿ ಯಾವ ಥರ ದುಡ್ಡು ಮಾಡಬಹುದು, ಆಮೇಲೆ ಅದನ್ನು ಯಾವ ಥರ ಉಳಿಸ್ಕೊಂಬೋದು, ಮಿನಿಮಮ್ ಕ್ಯಾಪಿಟಲ್ನ ಉಳಿಸ್ಕೊಂಡು ನಾವು ಪ್ರಾಫಿಟ್ ಮಾಡೋದು ಏನೋ ಅಂತ ಮೈನ್ ಸಬ್ಜೆಕ್ಟ್ ಸರ್ ಇಲ್ಲಿ.
ಓಕೆ
ಸೊ ಕಳ್ಕೊಂಡು ನೀವು ಯಾರಿಗೆ ಕೇಳಿ ಸ್ಟಾಕ್ ಮಾರ್ಕೆಟಲ್ಲಿ ಎಲ್ಲ ಲಾಸ್ ಮಾಡ್ಕೊಂಡಿದ್ದೀನಿ ಅಥವಾ ಕಳ್ಕೊಂಬಿಟ್ಟಿದ್ದೀನಿ, ಅದಕ್ಕೆ ಹೋಗಬೇಡಿ ಅಂತಲೇ ಹೇಳೋದು ಈಗಲೂ. ಅದೊಂದು ಬ್ಯಾಡ್ ಒಪಿನಿಯನ್ ಸರ್.
ಓಕೆ.
ಯಾವಾಗಲೂ ಕಲ್ತ್ಬಿಟ್ಟು ಒಂದು ಸ್ಟೆಪ್ ಮುಂದಿಟ್ಟರೆ ಖಂಡಿತವಾಗ್ಲೂ ಅದನ್ನು ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ಬೋದು. ಕಲೀಲಿಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಲಾಸೇ.
ಯಾ,
ಸಬ್ಜೆಕ್ಟ್ ಇಟ್ಕೊಂಡು ನಾವು ಮುಂದೋದ್ರೆ ಮಾತ್ರ ಏನಾದ್ರು ಅಚೀವ್ ಮಾಡೋಕ್ಕಾಗತ್ತೆ. ಸಬ್ಜೆಕ್ಟೇ ಗೊತ್ತಿಲ್ಲ ಅಂತಾನೆ ಹಂಡ್ರೆಡ್ ಪರ್ಸೆಂಟ್ ಲಾಸೇ ಸರ್.
ಅಲ್ಲ ಖಂಡಿತ. ಈಗ ಬಂದು ನೋಡಿ, ಈಗ ಜನಕ್ಕಿರೋದು ಈ ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಲ್ಯಾಬ್ ಬಗ್ಗೆ ಒಂದು ಬ್ಯಾಡ್ ಒಪಿನಿಯನ್ ಇದೆಯಾ ಅಥವಾ ಬಂದು ಈ ಒಂದು ಟ್ರೇಡಿಂಗ್ ಮೇಲೇ ಬ್ಯಾಡ್ ಒಪಿನಿಯನ್ ಇದೆಯಾ ಅಂತ ನಂಗೆ ಗೊತ್ತಾಗ್ತಲ್ಲ.
ಟ್ರೇಡಿಂಗ್ ಮೇಲೆ ಬ್ಯಾಡ್ ಒಪಿನಿಯನ್ ಯಾವಾಗ ಅಂದರೆ ಕಳ್ಕೊಂಡ ಮೇಲೆ ಬರುತ್ತೆ ಸರ್ ಆ್ಯಕ್ಚುಲಿ. ನಾನು ಈಗ ಕೇಳಬೇಕು, ಇಲ್ಲಿ ಬರಬೇಕು ಅನ್ನೋ ಮುಂಚೆನೇ ಕೇಳಬೇಕು ಅಂದರೆ ಎಲ್ಲರೂ ಹೇಳೋರು ಏನಪ್ಪ ಅಂದರೆ, ಅದೇ ಅದು ದೊಡ್ಡ ಗ್ಯಾಮ್ಲಿಂಗು, ಕಳ್ಕೊಂಬಿಟ್ಟಿದ್ದೀನಿ, ಬೇಜಾನ್ ಕಳ್ಕೊಂಬಿಟ್ಟಿದ್ದೀನಿ ಅಂತಂತಾರೆ. ಯಾಕೆ ಕಳ್ಕೊಂಡಿದ್ದೀನಿ ಅಂದರೆ ಗೊತ್ತೇ ಇಲ್ಲ ಫಸ್ಟ್ ಆಫ್ ಆಲ್.
ಸರ್ ಇಲ್ಲ, ಏನಂದರೆ ಈಗೇನು ಗೊತ್ತಾ, ಅನುಭವ ಆಗಿರೋರ್ಗಿಂತ ಅದನ್ನು ಕೇಳಿ ಇರ್ತಾರಲ್ಲ, ಅವ್ರಿಗೆ ಬೆಟ್ಟದಷ್ಟು ಅನುಭವ ಆಗ್ಬಿಟ್ಟಿರುತ್ತೆ.
ಹೌದೌದು ಹೌದು ಈಗ ಹತ್ತರಲ್ಲಿ ಒಬ್ಬ ಕಳ್ಕೊಂಡ್ರೆ ಹತ್ತು ಒಬ್ಬ ಕಳ್ಕೊಂಡ್ರೆ ಕೇಳಿದ್ರೆ ಹತ್ತು ಜನ ಕೇಳಿತಾರ. ಸೊ ಅವಾಗ ಹತ್ತು ಜನಕ್ಕೆ ಏನಂದ್ರೆ, ಓ ಅದು ಲಾಸೇ, ಅದು ದೊಡ್ಡ ಗಾಂಬ್ಲಿಂಗ್, ಅದ್ರ ಅದ್ರ ಹೋದ್ರೆ ಲಾಸೇ, ಅದ್ರಲ್ಲಿ ಪ್ರಾಫಿಟ್ ಅಂತ ಇಲ್ವಲ್ಲ. ಹತ್ತು ಹತ್ತು ಜನಕ್ಕೆ ಹೇಳೋದಂದ್ರೆ ಬಂದು ಕಲೀರಿ ಫಸ್ಟು, ಅದನ್ನು ಅಪ್ಲೈ ಮಾಡ್ಕೊಳ್ಳಿ, ಪ್ರಾಫಿಟ್ ಮಾಡ್ಕೊಳ್ಳಿ. ಅದನ್ನ ಬಿಟ್ಟು ಲಾಸ್ ಅಂತ ಅಂತೇಳಿ ಒಂದು ಸ್ಟೆಪ್ ಮುಂದೆ ಬರೋದಕ್ಕೆ ನೀವು ಹಾಕಿಲ್ಲ ಅಂತಂದರೆ ನೆಕ್ಸ್ಟ್ ಮುಂದೆ ಅದ್ರ ಬಗ್ಗೆ ನಿಮ್ಗೆ ಇಂಟ್ರೆಸ್ಟು ಬರಲ್ಲ, ಅದ್ರ ಬಗ್ಗೆ ಕಾಳಜಿನೂ ಬರಲ್ಲ.
ಯೂಟ್ಯೂಬಲ್ಲಿ ಹೆಗ್ಗದ್ದೆ ಚಾನಲ್ ವಿಡಿಯೋ ನೋಡಿ two three month three months back Makli Jayalakshmi complex ಬಂದು ಅಲ್ಲಿ ವಿಸಿಟ್ ಮಾಡಿ ಎಲ್ಲ ಕೇಳ್ಕೊಂಡೆ ಸರ್. ನನಗೆ ಇಂಟ್ರೆಸ್ಟ್ ಇತ್ತು ಕಲಿಬೇಕು ಅಂತ. ಮತ್ತೆ ತ್ರೀ ಮಂತ್ಸು ವೆಯ್ಟ್ ಮಾಡಿ ಇಲ್ಲಿಗೆ ಬಂದು ಜಾಯ್ನ್ ಆಗಿ ಕಲ್ತಿದ್ದೀನಿ. ಬಟ್ ಸರ್ ಹೇಳೋ ರೀತಿ ನೋಡಿದ್ರೆ ನೀಟಾಗಿ ಕಲಿಬೋದು, ಕರೆಕ್ಟಾಗಿ ಹೇಳ್ಕೊಡ್ತಾರೆ, ಕನ್ನಡದಲ್ಲೂ ಹೇಳ್ಕೊಡ್ತಾರೆ, ಇಂಗ್ಲೀಷಲ್ಲೂ ಹೇಳ್ಕೊಡ್ತಾರೆ. ನನಗೆ ಇಷ್ಟ ಆಯಿತು ಸರ್. ಇವರು ಯಾವ ಥರ ಮಿನಿಮಮ್ ಕ್ಯಾಪಿಟಲ್ನ ಸೇವ್ ಮಾಡ್ಕೊಂಡು ಯಾವ ಥರ ಎಡ್ಜ್ ಮಾಡಬೇಕು ಅನ್ನೋದು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಎಷ್ಟೇ ಸತಿ ಡೌಟ್ ಕೇಳಿದ್ರು ಸಂಕೋಚ ಇಲ್ಲದೆ ಸರ್ ಹೇಳ್ಕೊಟ್ಟಿದ್ದಾರೆ ಸರ್.
ಸರ್, ಈಗ ಇಲ್ಲಿ ಬರಬೇಕು ಅಂತಂದಾಗ, ಈ ಒಂದು ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಲ್ಯಾಬ್ ಬರಬೇಕು ಅಂದಾಗ ಖಂಡಿತ ನಿಮ್ಮ ಮನಸ್ಸಲ್ಲೂ ಅಳುಕು ಉಳುಕು ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ.
ಸರ್ ಬರಬೇಕು ಅಂದಾಗ ದುಡ್ಡು ಮಾಡಬೇಕಂತಲೇ ಬಂದಿದ್ದು. ಆ ಸ ಆ ವಿಡಿಯೋ ನೋಡಿದಾಗ ಓ ಮಾಡ್ಬೋದು ಅಂತ. ಬಟ್ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ಸಬ್ಜೆಕ್ಟ್ ಇಲ್ಲಿ ಯಾರು ಏನೂ ಮಾಡೋಕ್ಕಾಗಲ್ಲ, ರಿಸ್ಕ್ ಅಂತೂ ಇದ್ದೇ ಇರುತ್ತೆ. ಬಟ್ ಆ ರಿಸ್ಕ್ನ ಯಾವ ಥರ ಮೇಂಟೈನ್ ಮಾಡಬೇಕು, ಯಾವ ಥರ ತಿಳ್ಕೊಬೇಕು ಅಂತ ಸರ್ ಹೇಳ್ಕೊಟ್ಟಿದ್ದಾರೆ.
ಓಕೆ, ಅದೇ ನಾನು ಹೇಳೋದೇನೆಂದರೆ, ನಿಮ್ಗೆ ಇಲ್ಲಿ ಬರೋದಕ್ಕೆ ಮುಂಚೆ ಏನು ಒಂದು ಮನಸ್ಸಲ್ಲಿ ಗೊಂದಲಗಳಿತ್ತು, ಇಲ್ಲಿ ಬಂದಮೇಲೆ ಏನು ಅನಿಸ್ತು?
ಹಾಂ ಸರ್, ಬರೋಕ್ಕೆ ಬರೋಕ್ಕೆ ಮುಂಚೆ ಯಾವ ಥರ ಇರುತ್ತೆ ಏನಿರುತ್ತೆ ಅಂತ ಭಯ ಇತ್ತು. ಬಟ್ ಇಲ್ಲಿ ಬಂದು ಸರ್ ಫಸ್ಟ್ ಡೇನೇ ಭಯ ಇಕ್ಸಿದ್ರು. ಈ ಫಸ್ಟ್ ಡೇನೇ ಅವ್ರು ಸರ್ ಹೇಳಿದ್ರು ಇಲ್ಲಿ ಈಸಿ ಇಲ್ಲ ಅಂತ. ಬಟ್ ಅವ್ರು ಫಸ್ಟ್ ಡೇನೇ ಇಂಟ್ರೆಸ್ಟ್ ಇದ್ದರೆ ಮಾತ್ರ ನೀವು ಇಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಬಟ್ ನಾವು ತ್ರೀ ಡೇಸ್ ವೆಯ್ಟ್ ಮಾಡಿದ್ಮೇಲೆ ಗೊತ್ತಾಯಿತು ಸರ್ ಹೇಳೋ ರೀತಿನೇ ನಮ್ಗೆ ಇಷ್ಟ ಆಯ್ತು ಸರ್.
ಎಸ್, ಖಂಡಿತ ವೀಕ್ಷಕರೇ, ಇವರೆಲ್ಲರ ಮಾತು ಕೇಳಿದ ನಂತರ ನನಗೇನು ಅನಿಸುತ್ತೆ ಅಂದರೆ, ನೋಡಿ, ನಾವು ಜನರಲ್ ಆಗಿ ಕಾಡಲ್ಲಿ ಹೋಗ್ತಾ ಇರ್ತೀವಿ, ಕಾಡಲ್ಲಿ ತಪ್ಪಿಸ್ಕೊಳ್ತೀವಿ. ಕಾರಣ ಏನಂದರೆ ನಮಗೆ ಸರಿಯಾದ ಮಾರ್ಗದರ್ಶಕ ಇರಲ್ಲ. ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ, ಯಾವುದೇ ಒಂದು ದಡ ಸೇರಬೇಕಾದ್ರೂ, ಇವಾಗ ನದಿಯಲ್ಲಿ ಈಜಬೇಕಾದ್ರೂ ಅಥವಾ ದೋಣಿಲಿ ಪ್ರಯಾಣ ಮಾಡಬೇಕಾದ್ರೆ ನಾವಿಕ ಬೇಕು ಅಲ್ವಾ
ಸರ್? ಬಟ್ ಆಮೇಲೆ ಕಲಿತು ಹೋದ್ಮೇಲೆ ನಮ್ಗೆ ಏನೇ ಡೌಟ್ ಇದ್ದರೂ ಸರ್ ಅವೈಲೇಬಲ್ ಇರ್ತಾರೆ. ನಾವು ಯಾವಾಗ ಬೇಕಾದರೂ ಬಂದು ಫೋನ್ ಮಾಡಿ ಆ ಕ್ಲಾಸ್ ನಮ್ಗೆ ಏನೇ ಡೌಟ್ ಇದ್ದರೂ ನಾವು ಬಂದು ಸರ್ನ ಕೇಳೋ ಆಪರ್ಚುನಿಟಿ ಕೊಟ್ಟಿದ್ದಾರೆ.
ಬಟ್ ಅದು ಬೇರೆ ಕ್ಲಾಸ್ ಮಾತ್ರ ಅಂತಲ್ಲ, ಬ್ಯಾಕ್ ಎಂಡ್ ಸಪೋರ್ಟ್ ಇರ್ತಾರೆ.
ನಾವು ಯಾವಾಗ ಬೇಕಾದರೂ ಬರ್ಬೋದಂತೆ ಸರ್ ಹೇಳಿದ್ದಾರೆ.
ಓಕೆ,
ಖಂಡಿತ ನಮ್ಗೆ ಇಷ್ಟ ಆಯ್ತು ಸರ್ ಇದು.
ಎಸ್,
ಇನ್ಸ್ಟಿಟ್ಯೂಟ್ ತುಂಬ ಚೆನ್ನಾಗಿದೆ. ಸ್ಟಾಕ್ ಮಾರ್ಕೆಟ್ ಹೊಸ ಸಬ್ಜೆಕ್ಟ್ ಕಲಿಬೇಕಂತ ಬಂದ್ವಿ, ಕಲ್ತಿದ್ದೀವಿ. ಪ್ರಾಕ್ಟೀಸ್ ಬೇಕು, ಪ್ರಾಕ್ಟೀಸ್ ಆದಮೇಲೆ ಫ್ಯೂಚರ್ ಮಾಡೋಕ್ಕಾಗೋದು.
ಓಕೆ,
ಬಟ್ is ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಸರ್, ಹೇಳ್ಕೊಟ್ಟಿದ್ದಾರೆ.
ಹೇಳ್ಕೊಟ್ಟಿದ್ದಾರೆ. ತುಂಬ ಸಂತೋಷ. I wish you all the best.
Thank you sir.
Naveen ಸರ್ದು ನಾನು ಬೇರೆ ವಿಡಿಯೋಸ್ ಎಲ್ಲ ನೋಡಿ ನಾನು ಕ್ಲಾಸಿಗೆ ಬಂದಿದ್ದು. ಬಟ್ ನವೀನ್ ಸರ್ ಟ್ರೀಟ್ ಮಾಡೋ ರೀತಿ ಮತ್ತು ಹೇಳ್ಕೊಡೋದು, ಹೋಗದೇ ಇರೋರ್ಗು ಏನೂ ಝೀರೋ, ಓದಿಲ್ಲ ಅಂದಿರೋರು ಬಂದರೂ ಕೂಡ ಪರ್ಫೆಕ್ಟ್ಲಿ ಸೂಪರಾಗಿ ಹೇಳ್ಕೊಡ್ತಾರೆ. ಮತ್ತು ಅರ್ಥ ಆಗಿಲ್ಲ ಎಷ್ಟು ಸಲ ನಾವು ಎಕ್ಸ್ಪ್ಲೇನ್ ಕೇಳಿದ್ರು ಕೂಡ ನವೀನ್ ಸರ್ ಬೇಜಾರು ಮಾಡ್ಕೊಳಲ್ಲ, ಹೇಳ್ಕೊಡ್ತಾರೆ. ಮತ್ತು ಡೌಟ್ಸ್ ಇದ್ದರೆ ಕ್ಲಾಸ್ ಮುಗಿದ ಬೇರೆ ಕಡೆ ಎಲ್ಲ ಏನಂದರೆ ಕ್ಲಾಸ್ ಮುಗಿದ್ಮೇಲೆ ಅವ್ರಿಗೂ ನಮಗೂ ರಿಲೇಷನ್ಶಿಪ್ ಇರಲ್ಲ ಅಂತೇಳಿ ನವೀನ್ ಸರ್ ಏನು ಹೇಳ್ತಿದ್ದಾರೆ ಅಂತೇಳಿದ್ರೆ, ಇನ್ ಫ್ಯೂಚರಲ್ಲಿ ನಿಮ್ಗೆ ಯಾವಾಗಲೂ ಏನೇ ಡೌಟ್ಸ್ ಬಂದರು ಏನೇ ಬಂದರೂ ಬಂದು ನಮ್ಮ ಹತ್ರ ಕೇಳಿ, ಯಾವುದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಮತ್ತು ಕ್ಯಾಪಿಟಲ್ನ ಹೇಗೆ ಸೇವ್ ಮಾಡಿಕೊಂಡು ನಾವು ಅಮೌಂಟು ಅರ್ನ್ ಮಾಡಬೇಕು ಅನ್ನೋದನ್ನ ತುಂಬ ಸಿಂಪಲ್ ಮೆಥಡಲ್ಲಿ ಹೇಳ್ಕೊಟ್ಟಿದ್ದಾರೆ. ನಾನು ಒನ್ಸ್ ಟೈಮ್ thanks ಹೇಳ್ತೀನಿ ನವೀನ್ ಸರ್.
ಒಳ್ಳೇದಾಗಲಿ ಸರ್ ತಮಗೂ.
ಕಾರ್ಕಳದಿಂದ ಬಂದಿದ್ದೀರಾ?
ಕಾರ್ಕಳ.
ಓಕೆ
ನಾವು ಒಂದು ತ್ರೀ ಫೋರ್ ಮಂತ್ಸಿಂದ ಟ್ರೇಡಿಂಗ್ ಮಾಡ್ತಿದ್ದೇವೆ, ಆದರೆ ನಾಲೆಜ್ ಇರಲಿಲ್ಲ, ಲಾಸ್ ಆಗ್ತಾಯಿತ್ತು. ಆಮೇಲೆ ನಮ್ಮ ಮಾಮ ಅವರು ಹೀಗೆ ಕರೆದು ಇಲ್ಲಿ ಒಂದು ಲ್ಯಾಬಿಗೆ ಜಾಯ್ನ್ ಮಾಡಿಸಿದ್ರು. ಅವರೇ ಫೀಸ್ ಕಟ್ಟಿ ನಮಗೆ ಜಾಯ್ನ್ ಮಾಡಿಸಿದ್ರು ಇಲ್ಲಿ. ಸೊ ಈಗ ಒಂದು ಲೆವೆಲಿಗೆ ನಾಲೆಜ್ ಬಂದಿದೆ, ಅಂದರೆ ಈಗ ಒಂದು ಕ್ಯಾಪಿಟಲ್ ಮಾಡ್ಬೋದಂತ ಒಂದು ಕಾನ್ಫಿಡೆನ್ಸ್ ಬಂದಿದೆ ಈಗ.
ಓಕೆ
ಸೊ thank you Naveen ಸರ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ಟೈಮಲ್ಲಿ.
ಓಕೆ
ಈಗ ನೆಕ್ಸ್ಟ್ ನೋಡಬೇಕು.
ನಿಮ್ಮ ಪ್ರಕಾರ ಏನು ಅನ್ಸುತ್ತೆ, ಈ ಒಂದು ಸ್ಟಾಕ್ ಮಾರ್ಕೆಟ್ ಕಲಿಯೋದು ಕಬ್ಬಿಣದ ಕಡಲೆನಾ ಅಥವಾ ಕಲ್ತ್ರೆ ಈಸಿನಾ?
ಸರ್, ಈಸಿ ಅಂತ ಇಲ್ಲ, ಇದರಲ್ಲಿ ಡಿಫಿಕಲ್ಟೀಸ್ ಇದೆ. ಇದು ಡಿಸಿಪ್ಲಿನ್ ಇಂಪಾರ್ಟೆನ್ಸ್ ಇದರಲ್ಲಿ, ಯಾಕಂದರೆ ನಮಗೆ ಮೈನ್ ಕ್ಯಾಪಿಟಲ್ ಸೇವ್ ಆಗಬೇಕು, profit is the next level ಅದು.
ಓಕೆ,
ಸೊ ನಮಗೆ ಮೈನ್ ಕ್ಯಾಪಿಟಲ್ ಸೇವ್ ಮಾಡೋದು ಹೇಗಂತ ಅದು ಸರ್ ಹೇಳಿಕೊಟ್ಟಿದ್ದಾರೆ, ಅದೇ ನಮಗೆ ಒಂದು ಮೈನ್.
ಖಂಡಿತ ಸರ್, ನೀವಿರೋ ಹೈಟ್ಗೆ ಒಂದು ಒಳ್ಳೆ ಲೆವೆಲ್ಗೆ ಬರ್ತೀರಾ ಅನ್ಸುತ್ತೆ.
Okay, thank you sir.
All the best.
Stock market ಅನ್ನೋದು ಒಂದು ಗ್ಯಾಂಬ್ಲಿಂಗ್, ಅದನ್ನು ಗ್ಯಾಂಬ್ಲಿಂಗ್ ಅನ್ ಅಲ್ಲ ಅನ್ನೋದನ್ನ ಇಲ್ಲಿ ಪ್ರೂವ್ ಮಾಡಿ ಹೇಳಿದ್ದಾರೆ. ಅಂದರೆ ಇಲ್ಲಿ ಚೆನ್ನಾಗಿ ಬಂದು ಯಾವ ರೀತಿ ನಾಲೆಡ್ಜ್ ಇದ್ದರೆ ಇಲ್ಲಿ ಸ್ಟಾಕ್ ಮಾರ್ಕೆಟಲ್ಲಿ ದುಡ್ಡು ಮಾಡ್ಬೋದು, ನಾಲೆಡ್ಜ್ ಇಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ.
Okay okay thank you.
Thank you.
ನಿಮಗೆ ಇಲ್ಲಿ ಬರೋಕ್ಕೆ ಮುಂಚೆ ಏನು ಅನಿಸ್ತು, ಬಟ್ ಇಲ್ಲಿ ಬಂದಾಗ ಪ್ಲಸ್ ಏನು ಮೈನಸ್ ಆಯಿತು, ಮೈನಸ್ ಏನು ಪ್ಲಸ್ ಆಯಿತು?
ನಾನು ಬರೋಕ್ಕೆ ಮುಂಚೆ ನಾಲೆಜೇ ಇಲ್ಲ, ಏನೂ ನಾಲೆಜ್ ಇಲ್ಲ. ಇಲ್ಲಿ ಬಂದ್ರ ಮೇಲೆ ಯೂಟ್ಯೂಬ್ ಚಾನಲ್ ನೋಡಿಕೊಂಡು ಸುಮಾರೆಲ್ಲ ಸರ್ಚ್ ಮಾಡಿ ನವೀನ್ ಸರ್ ಕ್ಲಾಸಿಗೆ ಬಂದಿದ್ದು.
ಓಕೆ
ನಾಲೆಜ್ ಇಲ್ಲ. ಇಲ್ಲಿ ಬಂದ್ರ ಮೇಲೆ ನಾವು ಏನಾದರೂ ಮಾಡ್ಬೋದು ಮುಂದೆ ಅಂತ ನಾಲೆಜ್ ಅಂತ ಸಿಕ್ಕಿದೆ. ಅಷ್ಟು ಒಳ್ಳೆ ಹೇಳಿಕೊಡ್ತಾರೆ ನಮಗೆ. ಒಬ್ಬೊಬ್ಬರಿಗೆ ಬಂದು ಡೌಟ್ ಇದ್ದರೆ ಕರೆದು ನಮಗೆ ಹೇಳಿಕೊಡ್ತಾರೆ. ಎಷ್ಟೇ ಡೌಟ್ ಇದ್ದರೂ ಸರ್ ಹತ್ರ ಹೋದರೂ ಕೇಳಿದ್ರೆ ಅವರು ಒಳ್ಳೆ ರೀತಿಯಿಂದ ನಮಗೆ ಹೇಳಿಕೊಡ್ತಾರೆ.
ಓಕೆ, ಈ ಹದಿನೈದು ದಿನದ ಈ ಒಂದು ಕ್ಲಾಸ್ ಏನಿತ್ತು, ಹದಿನೈದು ದಿನ ಸಾಕು ಅನ್ಸುತ್ತಾ ಮತ್ತೆ ಇನ್ನಷ್ಟು ಬೇಕು ಅನ್ಸುತ್ತಾ?
ಅದು ಅವ್ರ ಹೇಳಿಕೊಡಿದ ಈ ರೀತಿ ಕಂಡ್ರೆ ಹದಿನೈದು ದಿನ ಸಾಕು ಸರ್.
ಓಕೆ okay okay thank you.
ಹಾಂ, ಅಷ್ಟು ಒಳ್ಳೆ ಹೇಳಿಕೊಟ್ಟಿದ್ದಾರೆ ನಮಗೆ. ಹಾಂ, thank you.
Stock market ಅಂದರೆ ಫಸ್ಟು ಎಲ್ಲರೂ ಯಾರನ್ನೇ ಕೇಳಿದ್ರು ಅದೊಂಥರ ಗ್ಯಾಂಬ್ಲಿಂಗ್ ಥರ, ಅದಕ್ಕೆ ಎಂಟ್ರ್ ಆಗಬೇಡಿ ಅಂತ ಆದಷ್ಟು ಎದುರ್ಸೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಸ್ಟಾಕ್ ಮಾರ್ಕೆಟು ಗ್ಯಾಂಬ್ಲಿಂಗ್ ಅಲ್ಲ, ಇದು ಬಿಸ್ನೆಸ್ಸು. ಮಿನಿಮಮ್ ನಿಮಗೆ ಬೇರೆ ಬಿಸ್ನೆಸ್ಗಳು ಕಂಪೇರ್ ಮಾಡಿದ್ರೆ ಈ ಬಿಸ್ನೆಸ್ಸಲ್ಲಿ ಕರೆಕ್ಟಾಗಿ ನಾವು ಸೈಂಟಿಫಿಕ್ ಅಂದರೆ ನೀಟಾಗಿ ಸ್ಟ್ರಾಟಜೀಸ್ ಯೂಸ್ ಮಾಡ್ಕೊಂಡು ಮಾಡಿದ್ರೆ ಬೇರೆ ಎಲ್ಲ ಬಿಸ್ನೆಸ್ಗಿಂತ ಪ್ರಾಫಿಟ್ ಪರ್ಸೆಂಟೇಜು ಇಲ್ಲಿ ಜಾಸ್ತಿ ವರ್ಕೌಟ್ ಮಾಡ್ಬೋದು ಅಂತ ಹೇಳ್ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಏನು ಹೇಳ್ಕೊಟ್ರು ಅಂದರೆ ಏನು ಮಾಡಬೇಕು ಅಂತ ಹೇಳೋದಕ್ಕಿಂತ ಏನನ್ನ ಮಾಡೋದು ಏನು ಮಾಡಬೇಡಿ ಅಂತ ಜಾಸ್ತಿ ಹೇಳ್ಕೊಟ್ಟಿದ್ದಾರೆ.
ಮಾಡಬಾರ್ದು.
ಸೊ ಹಂಗಾಗಿ ತುಂಬ ಕಮ್ಮಿ ಟೈಮಲ್ಲಿ ತುಂಬ ನೀಟಾಗಿ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ಇನ್ನೇ ಮುಂದಕ್ಕೆ ಯಾವುದೇ ಡೌಟ್ ಇದ್ದರೂ ಬನ್ನಿ ಅಂತ ಕೂಡ ಹೇಳಿದ್ದಾರೆ. ಸೊ ಹಂಗಾಗಿ ತುಂಬ ಸ್ಯಾಟಿಸ್ಫೈ ಆಗಿದೆ.
ಓಕೆ, ಈ
ಈಗ ಇಲ್ಲಿ ಫಿಫ್ಟೀನ್ ಡೇಸ್ ಕ್ಲಾಸ್ ತೊಗೊಂಡ್ಮೇಲೆ ಇದನ್ನೇ ಪ್ರೊಫೆಷನಾಗಿ ಚೂಸ್ ಮಾಡ್ಬೋದು ಅಂತ ಕಾನ್ಫಿಡೆನ್ಸ್ ಬಂದಿದೆ sir.
thank you so much.
Thank you sir.
Chitradurga ಇದ್ದ ಇಲ್ಲಿಗೆ ಬಂದಿರೋದು.
ಓಕೆ,
ನನಗೆ ಮುಂಚೆ ಇದ್ದನ್ನು ಜಾಬ್ ಮಾಡಬೇಕು ಅಂದರೆ ಇಷ್ಟ ಇಲ್ಲ, ಬಿಸ್ನೆಸ್ ಮಾಡಬೇಕು ಅಂತಲೇ ತುಂಬ ಆಸಕ್ತಿ ನನಗೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾನು ಸ್ಟಾಕ್ ಮಾರ್ಕೆಟ್ನ ಚೂಸ್ ಮಾಡಿದೆ.
ಹ್ಞೂ
ಬಟ್ ಇದನ್ನು ನಾನು ಸ್ಟಾಕ್ ಮಾರ್ಕೆಟ್ನ ನಾನು ಬೇರೆ ಥರ ತಿಳ್ಕೊಂಡಿದ್ದೆ. ಬಟ್ ಇಲ್ಲಿ ನವೀನ್ ಸರ್ ಹತ್ರ ಬಂದ ಮೇಲೆ ಅವರು ಕರೆಕ್ಟಾಗಿ ಡಿಸಿಪ್ಲಿನಲ್ಲಿ ಸ್ಟಾಕ್ ಮಾರ್ಕೆಟ್ನ ಹೇಗೆ ನಾವು ಲಾಂಗ್ ಟರ್ಮ್ ಸ್ಟಾಕ್ ಮಾರ್ಕೆಟಲ್ಲಿ ಉಳಿಯೋದು ಅಂತ ಕರೆಕ್ಟಾಗಿ ಹೇಳ್ಕೊಟ್ಟಿದ್ದಾರೆ.
ಹ್ಞೂ
ಸೊ ಅದನ್ನು ಯೂಸ್ ಮಾಡಿಕೊಂಡು ನಾನು ಇನ್ಮೇಲೆ ಪ್ರೊಫೆಷ್ನಲ್ ಸ್ಟೇ ಟ್ರೇಡರ್ ಆಗ್ಬೋದು ಅಂತ ತಿಳ್ಕೊಂಡಿದ್ದೀನಿ.
ಹ್ಞೂ
ಈ ಸರ್ ನವೀನ್ ಸರ್ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ಓಕೆ, ಈಗ ನಿಮಗೇನು ಆಸೆ ಇತ್ತು ಕಲ್ತ್ಕೊಂಡ್ರೆ, ಎಷ್ಟೋ ಜನಕ್ಕೆ ಗೊಂದಲ ಇದೆ ಕಲಿಬೇಕು ಅಥವಾ ನಾವು ಸ್ಟಾಕ್ ಮಾರ್ಕೆಟ್ನ ಕಲಿಬೇಕು ಅಂತ, ಅಂಥವ್ರಿಗೆ ಏನು ಮೆಸೇಜ್ ಕೊಡ್ತೀರಾ?
ಸರ್, ಫಸ್ಟ್ ಸ್ಟಾಕ್ ಮಾರ್ಕೆಟ್ ಕಲಿಬೇಕಂದ್ರೆ ಕ್ಯಾಪಿಟಲ್ ಜಾಸ್ತಿ ಯೂಸ್ ಅವ್ರದ್ದು ಓನ್ ಕ್ಯಾಪಿಟಲ್ನ ಯೂಸ್ ಮಾಡೋ ಬದಲು, ಫಸ್ಟು ಲಾಸ್ ಮಾಡ್ಕೊಂಡು ಇಲ್ಲಿಗೆ ಬರೋ ಬದಲು ಫಸ್ಟೇ ಬಂದು ಕಲ್ತ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ಅವರು ಟ್ರೇಡ್ ಮಾಡಿದ್ರೆ ಒಳ್ಳೆಯದಾಗುತ್ತೆ ಸರ್.
ಮಿಸ್ಟೇಕ್ಸ್ ಮಾಡಲ್ಲ.
ಮಿಸ್ಟೇಕ್ಸ್ ಮಾಡಲ್ಲ ಸರ್.
ಓಕೆ
ಫಸ್ಟೇ ಮಿಸ್ಟೇಕ್ಸ್ ಮಾಡಿದ್ರೆ ಲಾಸ್ ಮಾಡ್ಕೊಂಡು ಇಲ್ಲಿಗೆ ಬರೋ ಬದಲು ಇಲ್ಲಿ ಕಲಿತು ಹೋಗಿ ಸ್ಟಾರ್ಟ್ ಮಾಡಿದ್ರೆ best sir.
Okay thank you.
Okay sir, thank you sir.
ಈ ಒಂದು ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಲ್ಯಾಬ್ ಬಗ್ಗೆ ಏನು ಹೇಳ್ತೀರಾ?
ಸರ್, ಇದು ಒನ್ ಆಫ್ the best ಅಂತಲೇ ಹೇಳ್ತೀನಿ ನಾನು. ಟೋಟಲಿ ಏನು ನಾನು ಫೀಸ್ ಪೇ ಮಾಡಿದ್ದೀನಿ, ಅದು totally worth sir, totally worth ಇದೆ.
ಹ್ಞೂ ಓಕೆ, ಏನೋ ಒಂದು ಕಲ್ ಹ್ಞೂ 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 ಒಟ್ನಲ್ಲಿ ಬಂದಮೇಲೆ ಏನೋ ಒಂದು ಕಲ್ತ್ಕೊಳ್ತೀರಾ?
ಯಾರು ಯೋಚನೆನೇ ಮಾಡೋದು ಬೇಡ. ಹಾಂ, ಹಂಡ್ರೆಡ್ ನಾನು ಟೂ ನಾನು ಟೂ ಹಂಡ್ರೆಡ್ ಅದಕ್ಕಿಂತ ಜಾಸ್ತಿ ಇದ್ದರೆ ಅದನ್ನು ಕೊಡ್ತೀನಿ.
Okay,
two hundred percentage worth ಇದೆ.
ಹ್ಞೂ ಇದು ಬಾಯಿ ಮಾತಾ ಮನಸ್ಸಿನ ಮಾತಾ?
ಈಸಿಯಾಗಿ ಬರ್ಬೋದು ಸರ್. ನಾನು ಮನ್ಸಾಗಿ ಹೇಳ್ತಾ ಇದ್ದೀನಿ. ಬೇಕಾದರೆ ನನ್ನ ನಂಬರು ಕೊಡ್ತೀನಿ, ಹಾಕ್ಬಿಡಿ ಅದರಲ್ಲೆಲ್ಲ, ನಿಮ್ಮ ಬ್ಲಾಗಲ್ಲಿ ಹಾಕ್ಬಿಡಿ.
Thank you, thank you, thank you sir.
ನಾನು ಎಲ್ಲರಿಗೂ ಆನ್ಸರ್ ಕೊಡ್ತೀನಿ.
I wish you all the best. Yeah, ಭಾಳ ಚಿಕ್ಕ ವಯಸ್ಸಿಗೆ ಹೆಚ್ಚು ಹಣ ಮಾಡಬೇಕು ಅನ್ನೋ ನಿಮ್ಮ ಆಸೆನಾ?
Thank you.
ಸರ್ ಹಂಗಲ್ಲ, ಬಟ್ ನಾನು ಈ ವಯಸ್ಸಲ್ಲೇ ನಾನು ತುಂಬ ಕಷ್ಟಗಳು ನೋಡ್ಬಿಟ್ಟಿದ್ದೀನಿ ಎಲ್ಲಿ ಏನೇನಂತ. ನಾವು ಈ ಈ ವಯಸ್ಸಲ್ಲೇ ನಾನು ಕಾಲೇಜೆಲ್ಲ ಬಿಟ್ಟು ಒಂದು ಸ್ವಲ್ಪ ಇದಾಗಿ ಎಲ್ಲ ಇದು ಮಾಡ್ಕೊಂಡಿದ್ದೆ. ಮನೆ ಕಡೆಯಿಂದನೂ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಹಂಗಾಗಿ ಅವೆಲ್ಲ ಪರವಾಗಿಲ್ಲ. ನಮ್ಮ ಅಣ್ಣ ನಂಗೆ ರೆಫರ್ ಮಾಡ್ದೆ, ಹಿಂಗೆ ಸ್ಟಾಕ್ ಮಾರ್ಕೆಟಿಂಗ್ ಇದೆ, ಒಂದ್ಸಲಿ ಮಾಡಿ ನೋಡು, ಏನೇನೋ ಮಾಡಿದೆ, ಇದು ಒಂದು ಮಾಡಿ ನೋಡು, ಪರವಾಗಿಲ್ಲ ಅಂತ. ನಾನು ಅವ್ನು ರೆಫರ್ ಆಗಿ ಇಟ್ಕೊಂಡು ನಾನು ಬಂದು ಇಲ್ಲಿಂದ ಹೆಗ್ಡೆ ಸ್ಟುಡಿಯೋ ಅವ್ರದ್ದು ವೀಡಿಯೋ ನೋಡಿದ್ದೆ, ಸರ್ದು ವೀಡಿಯೋ ನೋಡಿದ್ದೆ. ಇದು ನಮಗೆ ನಾನು ನಂದೇನು ಮೈಂಡ್ಸೆಟ್ ಇತ್ತು ಅಂದರೆ ಸೆಕೆಂಡರಿ ಇನ್ಕಮ್ ಮಾಡ್ಕೊಳ್ಳೋಣ ಸಾಕು ನಮಗೆ ಅಂತ. ಹಂಗೆ ಬಂದು ನಾವು ಇಲ್ಲಿ ಬಂದು ಹದಿನೈದು ದಿನ ಕ್ಲಾಸ್ ಆದಮೇಲೆ ನಮಗೇನು ಕಾನ್ಫಿಡೆನ್ಸ್ ಬಂದಿದೆ ಅಂದರೆ, ಇವಾಗ ನಂಗೆ ಸೆಕೆಂಡರಿ ಇನ್ಕಮ್ ಬೇಡ, ನಾನು ಫಸ್ಟ್ ಇಯರ್ ಇನ್ಕಮ್ ನಾನು ಫುಲ್ ಇದೇ ಮಾಡ್ತೀನಿ ನಾನು. ಆ ಥರ ನಂಗೆ ಈಗ ಕಾನ್ಫಿಡೆನ್ಸ್ ತುಂಬಿದ್ದಾರೆ ಸರ್. ನಾನು ಅವ್ರಿಗೆ ತುಂಬ thank you ಹೇಳ್ತೀನಿ ಅಷ್ಟೇ ಸರ್.
ವೆರಿ ಗುಡ್ ಸರ್, ಒಳ್ಳೇದಾಗಲಿ. I wish you all the best.
Thank you, thank you sir.
Sir, ನನಗೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಏನು ಅಂತ ಗೊತ್ತಿರಲಿಲ್ಲ. ಇದೆಲ್ಲ ಸ್ಟಾಕ್ ಮಾರ್ಕೆಟ್ ಅಂದರೆ ಯಾರೋ ದುಡ್ಡಿರೋರು ಮಾಡೋರು, ದೊಡ್ಡವ್ರು ಮಾಡೋದು ಅಂದ್ಕೊಂಡಿದ್ದೆ. ಬಟ್ ನನಗೆ ಅಷ್ಟು ನಾಲೆಡ್ಜ್ ಇರಲಿಲ್ಲ. ಟೆಕ್ನಿಕಲಿ ಏನು ನಾಲೆಡ್ಜ್ಗಳು ಕಡಿಮೆ ನನಗೆ. ಬಟ್ ನಾನು B M T C driver, but education ಕಡಿಮೆ.
Okay okay
ಬಟ್ ಆದರೂ ನೋಡೋಣ, ಅದು ವಿಡಿಯೋ ನೋಡಿ, ನಿಮ್ಮದೇ ವಿಡಿಯೋ ಮತ್ತು ಗೋರಚಕ್ಕೆ ವಿಡಿಯೋನುಗಳು ನೋಡಿ ನೋಡೋಣ ಅಂದ್ಬಿಟ್ಟು ಒಂದು ಸತಿ ಬಂದು ಜಾಯ್ನ್ ಆಗಿದ್ದು. ನಾನು ದುಡ್ದಿದ್ದ ದುಡ್ಡೆಲ್ಲ ರಿಯಲ್ ಎಸ್ಟೇಟು ಸೈಟ್ ಮೇಲೆ ಎಲ್ಲ ಇನ್ವೆಸ್ಟ್ ಮಾಡ್ತಿದ್ದಿದ್ದು. ಸೊ ಸೈಟ್ ಮೇಲೆ ಇನ್ವೆಸ್ಟ್ ಮಾಡಿರೋದು ಒಂದು ಇಯರ್ಲಿ ಒಂದು ಟೂ ಪರ್ಸೆಂಟ್ ತ್ರೀ ಪರ್ಸೆಂಟ್ ಬರುತ್ತೆ ಹೆಚ್ಚಿದೆ. ಇದರಲ್ಲಿ ಮಂತ್ಲಿನೇ ನಾವು ತ್ರೀ ಟು ಫೋರ್ ಪರ್ಸೆಂಟ್ ಮಾಡ್ಬೋದು ಅನ್ನೋ ಒಂದು ವಿಷಯ ತಿಳಿದಿದೆ. ಬಟ್ ಇನ್ನೂ ನಾವು ಸ್ವಲ್ಪ ಪ್ರಾ ವರ್ಚುವಲಿ ಪ್ರಾಕ್ಟೀಸ್ ಮಾಡಿ ಏನೇ ಒಂದು ಡೌಟ್ಗಳಿದ್ರು ನವೀನ್ ಸರ್ ಯಾವಾಗ ಬೇಕಾದ್ರೂ ಬನ್ನಿ ಅಂತ ಹೇಳಿದ್ದಾರೆ. ಬಂದು ಅವ್ರ ಹತ್ರ ತಿಳ್ಕೊಂಡು ಒಂದು ತಿಂಗಳು ಎರಡು ತಿಂಗಳಾಗಲಿ ವರ್ಚುವಲ್ ಟ್ರೇಡ್ ಮಾಡಿ ಆಮೇಲೆ ಮುಂದೆ ನಾವು ರಿಯಲ್ ಟ್ರೇಡ್ಗೆ ಹೋಗ್ಬೇಕು ಅಂತ.
ಖಂಡಿತ ಸರ್, ಯಾಕೆಂದರೆ ಎಕ್ಸ್ಪೀರಿಯನ್ಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಹೇಳ್ತಾರೆ. ನಾವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಮಾಡ್ತಾ ಅನುಭವ ಪಡಿತಾ ಪಡಿತಾ ಒಂದು ಒಳ್ಳೆ ಶೇಪಿಗೆ ಬರ್ಬೋದು. I wish you all the best sir.
ಹೌದು sir, okay sir, thank you.
ತುಂಬ ಹ್ಯಾಂಡ್ಸಮ್ ಆಗಿದ್ದೀರಾ.
Thank you sir.
ಹಾಂ, ಓಕೆ. ಹಾಗೆ ನೀವು ಹ್ಯಾಂಡ್ಸಮ್ ಕಲ್ತಿದ್ದೀರಾ ಅಂದ್ಕೊಂಡಿದ್ದೀನಿ.
Yeah sir.
But ನೀವು ಕಲ್ತಿರ್ತಕ್ಕಂಥದ್ರಲ್ಲಿ ಏನಾದ್ರು ಇಂಪಾರ್ಟೆಂಟು ನಮ್ಮ ಜನಕ್ಕೆ ತಿಳಿಸೋದಾದರೆ ಏನು ತಿಳಿಸ್ತೀರಾ ಸರ್?
ಸರ್, ಇಂಪಾರ್ಟೆಂಟ್ ಅಂದರೆ ಇದರಲ್ಲಿ ಕ್ಯಾಪ್ಟಲ್ ಹೆಂಗೆ ಉಳಿಸ್ಕೊಂಡು ಕಮ್ಮಿ ಲಾಸಲ್ಲಿ ಹೆಂಗೆ ನಾವು ಲಾ ಪ್ರಾಫಿಟ್ ಸೇವ್ ಆಗ್ಬೋದು ಅನ್ನೋದು ಹೇಳ್ಕೊಟ್ಟಿದ್ದಾರೆ.
ಸೇವ್ ಆಗ್ಬೋದು.
ಮತ್ತು ಇನ್ನೊಂದು, ಮೊದಲು ನೀವು ಇಂಟ್ರ್ಯೂ ಮಾ ಫಸ್ಟೇ ಟೈಮು ಇದು ಕಬ್ಬಿಣದ ಕಡಲೆ ಅಂದರೆ, ಹೌದು ಇದು ಕಬ್ಬಿಣದ ಕಡಲೆನೇ, ಬಟ್ ಹುರ್ಗಡಲೆ ಮಾಡಿ ಹೆಂಗೆ ತಿನ್ಬೋದು ಅಂತ ನಮ್ಮ ಸರ್ ಹೇಳ್ಕೊಟ್ಟಿದ್ದಾರೆ.
ಹಾಂ, Super Naveen sir.
So thanks to Naveen sir.
Okay, ಅದರ ಅರ್ಥ ಏನಂದರೆ, ಇವ್ರು ಹೇಳ್ತಾರ ಅರ್ಥ ನೋಡಿ, ನೀರಲ್ಲಿ ಮುಳುಗ್ತಾ ಇದ್ದಾರೆ, ಈಜು ಬರಲ್ಲ, ಬಟ್ಟು ಮುಳುಗ್ದಿರಂಗೆ ನೋಡ್ಕೊಳ್ತಾರೆ. ಫಸ್ಟ್ ಆಫ್ ಆಲ್ ಮುಳುಗ್ದಿರಂಗೆ ನೋಡ್ಕೊಳ್ತಾರೆ, ಅದು ಬಹಳ ಮುಖ್ಯ. ಆಟೋಮೆಟಿಕ್ಕಾಗಿ ನಿಮಗೆ ಬದುಕಬೇಕು ಅನ್ನೋ ಆಸೆ ಬಂದಾಗ ಅಥವಾ ಜೀವನದಲ್ಲಿ ಏನೋ ಸಾಧನೆ ಮಾಡಬೇಕು ಅಂದಾಗ ನೀವಾಗ ನೀವೇ ಕಲಿತಾ ಹೋಗ್ತೀರಾ. ಅದಕ್ಕೆ ಬೇಕಾಗಿರೋದು ಒಂದು ಒಳ್ಳೆ ಜಾಗ, ಒಂದು ಒಳ್ಳೆ ಗುರು, ಅದಕ್ಕೆ ಇಲ್ಲಿ ಸ್ಥಾನ ಇದೆ ಅಂತ ಏನಂತೀರಾ?
Yeah sir, hundred percent.
Okay, thank you, thank you.
Thank you sir.
ನಮಸ್ಕಾರ, ತಮ್ಮ ಹೆಸರು?
ಸಂಜೀವ್ ಅಂತ.
ಸಂಜೀವ್ ಅವರೇ, ತಾವೇನು ಮಾಡ್ತಾಯಿದ್ದೀರಾ?
ನಾವು I T professional.
O super.
So ನಾನು I from Bangalore.
ಹ್ಞೂ ಹ್ಞೂ
So stock market trading ಲ್ಯಾಬ್ಗೆ ಯಾಕೆ ಬಂದೆ ಅಂದರೆ, ಲೈಕ್ ನಾನು ಮುಂಚೆ ಶೇರ್ಸಲ್ಲಿ ಇನ್ವೆಸ್ಟ್ ಮಾಡ್ತಾಯಿದ್ದೆ.
Okay
So this complete trading.
ಹ್ಞೂ ಹ್ಞೂ
So this like totally technical subject ಹೇಳ್ಕೊಡ್ತಾರೆ. ಸೊ ಯಾರಿಗೆ like business point of view ಅಲ್ಲಿ ಇಷ್ಟು ಅಮೌಂಟ್ ಇದ್ದು ಇಷ್ಟು ರಿಟರ್ನ್ಸ್ ತೊಗೋಬೇಕು ಅಂದರೆ, ಲೈಕ್ ಸರ್ ಒಂದೊಳ್ಳೆ ಸ್ಟ್ರಾಟಜೀಸ್ ಎಲ್ಲ ಹೇಳ್ಕೊಡ್ತಾರೆ. ಸೊ ಅದರಿಂದ ಕಲಿಬೋದು.
ಓಕೆ, ಬಟ್ ಈಗ ನೀವು see since you're in I T right, but ನಿಮಗೆ ಆದಂಥ ಒಂದು ನಾಲೆಡ್ಜ್ ಇರುತ್ತೆ. ಮೊದಲು ನೀವು ಸ್ಟಾಕ್ ಮಾರ್ಕೆಟ್ ನಿಮ್ಮ ಓನ್ ವೇನಲ್ಲಿ ಮಾಡ್ತಾ ಇದ್ರಿ, ಬಟ್ ಇಲ್ಲಿ ಬಂದು ಮಾಡಿದ್ರಾ, ಏನು ವ್ಯತ್ಯಾಸ ಅನಿಸುತ್ತೆ?
ಇಲ್ಲ, ನಾನು ಶೇರ್ಸಲ್ಲಿ ಮಾತ್ರ ಇನ್ವೆಸ್ಟ್ ಮಾಡ್ತಿದ್ದೆ. This is trading is completely different subject.
Different. Okay
So this ಆಪ್ಷನ್ಸಲ್ಲಿ so ಇದು ಟೆಕ್ನಿಕಲ್ ಹೇಳ್ಕೊಡ್ತಾರೆ ಫುಲ್ಲು. ಸೊ ಈ ಒಂದು ಸ್ಟ್ರಾಟಜೀಸ್ ಇರುತ್ತೆ, ಆ ಸ್ಟ್ರಾಟಜೀಸ್ ಮೂಲಕ ನಾವು ಎಷ್ಟು ಪರ್ಸೆಂಟ್ ಆಫ್ ರಿಟರ್ನ್ಸ್ ತೆಗಿಬೋದು ಅಂತ ಸರ್ ಹೇಳ್ಕೊಡ್ತಾರೆ. So this is the best training coaching center. ಅವ್ರು ಹೇಳ್ಕೊಡೋದು ಒಂಥರ ಈಸಿ ವೇ, ಸೊ ಎಲ್ಲರಿಗೂ ಅರ್ಥ ಆದಂಗೆ ಹೇಳ್ಕೊಡ್ತಾರೆ.
okay
so that is the ಒಂದು advantage.
okay, thank you sir, thank you so much.
Stock market ಮುಂಚೆಯಿಂದ ನನಗೆ ಪ್ಯಾಷನ್ ಇಟ್ಟಿತ್ತು, ಬಟ್ ಅದನ್ನು ನನಗೆ ಯುಟಿಲೈಸ್ ಮಾಡ್ಕೊಳ್ಳೋಕ್ಕೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಇರಲಿಲ್ಲ. ಸೊ ಆಫ್ಟರ್ that ನಾನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ನನಗೆ ಇವಾಗ ಅದಾದಮೇಲೆ ನವೀನ್ ಸರ್ ಸಿಕ್ಕಿದ್ರು. ಅದಾದಮೇಲೆ ಬಂದು ಇಲ್ಲಿ ಒಂದು ಸಲ ನಾನು ಜಾಯ್ನ್ ಆಗೋಕ್ಕಿಂತ ಮುಂಚೆನೇ ಬಂದು ವಿಸಿಟ್ ಮಾಡಿ ಅವ್ರ ಹತ್ರ ಪರ್ಸ್ನಲಾಗಿ ಮೀಟಾಗಿ ಮಾತಾಡಿ ಅದಾದಮೇಲೆ ಬಂದು ನಾನು ನಾನು ಜಾಯ್ನ್ ಆಗಿದ್ದು. ಅದೇ ಜಾಯ್ನ್ ಆದಮೇಲೆ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ, ಎಲ್ಲ ತುಂಬ ಈಸಿಯಾಗಿ ಹೇಳ್ಕೊಡ್ತಾರೆ. ಇನ್ನು ಸರ್ ಬಗ್ಗೆ ಹೇಳ್ಬೇಕಂತಂದರೆ he is a true gentleman, ಅದರಲ್ಲಿ ಬೇರೆ ಮಾತಿಲ್ಲ. ಬಟ್ ಅವ್ರು ನಮಗೆ ಏನೇನು ಹೇಳ್ಕೊಟ್ಟಿದ್ದಾರೆ ಅದನ್ನು ನಾವು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ ಅದನ್ನು ಯುಟಿಲೈಸ್ ಮಾಡಿ ಪೇಷನ್ಸಿಂದ ಡಿಸಿಪ್ಲಿನಿಂದ ಮಾಡ್ಕೊಂಡು ಹೋದರೆ ಇದರಲ್ಲಿ ನಾವು ಖಂಡಿತ ಸಕ್ಸಸ್ ತಗೋಬೋದು. ಬಟ್ ಅವ್ರು ಹೇಳ್ಕೊಟ್ಟಿದ್ದನ್ನು ನಾವು ತಲೆಗೆ ಹಾಕೊಳ್ದೆ ಏನೇನೋ ಬೇರೆ ಏನಾದರೂ ಮಾಡ್ಕೊಂಡು ಹೋದರೆ ಖಂಡಿತವಾಗಿ ಇದರಲ್ಲಿ ಕೈ ಸುಟ್ಕೊಳ್ಳೋ ಇದಿದೆ.
ಇದಿದೆ. ಓಕೆ, ಇದು ಸತ್ಯವಾದ ಮಾತು. ಈಗ ಗುರುಗಳಾಗಿ ನಿಮಗೆ ಅವರಿಗೆ ಜ್ಞಾನನ ಕೊಟ್ಟಿದ್ದಾರೆ, ಗುರುಗಳಿಗೆ ನೀವೇನು ಕೊಡ್ತೀರಾ?
ಸರ್, ಅವ್ರು ಏನು ನಮ್ಗೆ ಹೇಳ್ಕೊಟ್ಟಿದ್ದಾರೆ, ನಾವು ಅವ್ರು ಅವರು ಅಷ್ಟು ಟೈಮ್ ಕೊಟ್ಟು ನಮ್ಗೆ ಹೇಳ್ಕೊಟ್ಟಿದ್ದಾರಲ್ವಾ, ಅದಕ್ಕೆ ನಾವು ಪ್ರತಿಫಲ ಕೊಡಬೇಕಂದ್ರೆ ನಾವು ಅದನ್ನು ಪ್ರಾಕ್ಟೀಸ್ ಮಾಡಿ ನಾವು ಅವ್ರ ಮುಂದೆ ಸಕ್ಸಸ್ ಆಗಿ ಮುಂದೆ ಅವ್ರ ಮುಂದೆ ನಿಂತ್ಕೋತೀವಲ್ಲ, ಸೊ ಅದೇ ನಾವು ಅವ್ರಿಗೆ ದೊಡ್ಡ.
ಎಸ್ ಎಸ್, ಅದೇ ಗುರು ಕಾಣಿಕೆ. ಎಸ್, ಖಂಡಿತ ಇವ್ರು ಹೇಳಿದ ಮಾತು ಸತ್ಯ. ಯಾಕೆಂದರೆ ಒಬ್ಬರು ಅವ್ರಿಗೇನು ಜ್ಞಾನ ಕೊಟ್ಟಿದ್ದಾರೆ, ಆ ಗುರು ಬಯಸೋದೊಂದೇ ಆ ವ್ಯಕ್ತಿಗಳ ಸಕ್ಸಸ್. ಅದನ್ನು ಇವ್ರು ಕೊಟ್ಟಾಗ ಅದೇ ದೊಡ್ಡ ಗುರು ಕಾಣಿಕೆ. ಏನು ನವೀನ್ ಸರ್?
Thank you sir. ನಮಸ್ಕಾರ.
ನಮಸ್ಕಾರ ಸರ್.
ತಾವೇನು ಮಾಡ್ತಾ ಇದ್ದೀರಾ?
ಸರ್, ನಾನು ಮೆಡಿಕಲ್ ರೆಪ್ರೆಸೆಂಟೇಟಿವ್ ಸರ್.
ಎಲ್ಲಿ?
ಗುಲ್ಬರ್ಗದಿಂದ ಬಂದಿರೋದು.
ಓಕೆ, ತಮ್ಮ ಹೆಸರು?
ರವಿ ಹಿರೇಮಠ ಅಂತ.
ಓಕೆ, ಅಂದರೆ ನೀವು ಇರೋದು ಗುಲ್ಬರ್ಗದಲ್ಲ ಅಥವಾ ಬೆಂಗಳೂರಲ್ಲ?
ಇಲ್ಲ, ಗುಲ್ಬರ್ಗದಲ್ಲಿರೋದು.
ಓಕೆ, ಅಲ್ಲಿಂದ ಬಂದು ಇಲ್ಲಿ ಕಲಿತಾ ಇದ್ದೀರಾ. ಓ ಗ್ರೇಟ್. ಹೇಳಿ ಸರ್.
ಯಾಕಂದರೆ ಟೂ ಇಯರ್ಸಿಂದ ನಾನು ಸ್ಟಾಕ್ ಮಾರ್ಕೆಟ್ ಮಾಡ್ತಾಯಿದ್ದೆ. ಅಂದರೆ ನಮ್ಮ ಫ್ರೆಂಡ್ಸ್ ಎಲ್ಲ ಅವರು ಪ್ರಾಫಿಟ್ ತೋರಿಸ್ತಾ ಇದ್ದರು, ಅದನ್ನು ಬಿಲೀವ್ ಮಾಡಿಬಿಟ್ಟು ನಾನು ಸ್ಟಾರ್ಟ್ ಮಾಡಿದೆ. ಬಟ್ ಅಲ್ಲಿ ಪ್ರಾಫಿಟ್ ಆಗಲಿಲ್ಲ. ಅವ್ರು ಆ್ಯಕ್ಚುಲಿ ಅವ್ರು ಯಾರೋ ಲಾಸ್ ಆಗಿರೋ ತೋರಿಸಿರಲಿಲ್ಲ ನನಗೆ, ಬರೀ ಪ್ರಾಫಿಟ್ ತೋರಿಸ್ತಾ ಇದ್ರು. ಅದನ್ನು ನಂಬಿಟ್ಟು ನಾನು ಮಾಡಿ ಲಾಸ್ ಆದೆ. ರೀಸೆಂಟಾಗಿ ಒಂದು ತ್ರೀ ಫೋರ್ ಮಂತ್ಸಿಂದ ಆನ್ಲೈನಲ್ಲೆಲ್ಲ ಸ್ಟಡಿ ಮಾಡಿಬಿಟ್ಟು ಸ್ಟಾಕ್ ಮಾರ್ಕೆಟ್ ಏನನ್ನೋದು ಸ್ಟಡಿ ಮಾಡಿದೆ. ಅದು ಮಾಡಿದ್ರೂ ನನಗೆ ನನ್ನ ಕ್ಯಾಪಿಟಲ್ ಸೇವ್ ಮಾಡೋಕೆ ಆಗ್ ಆಗ್ತಾ ಇರಲಿಲ್ಲ. ಇವಾಗ ಇದು ಕ್ಲಾಸಸ್ ನೋಡಿ, ಯೂಟ್ಯೂಬಲ್ಲಿ ಕ್ಲಾಸಸ್ ನೋಡಿ ಬಂದು ಜಾಯ್ನ್ ಆಗಿದ್ದೀನಿ. ಇವಾಗ ನಮಗೆ ನವೀನ್ ಸರ್ ಏನು ಹೇಳ್ಕೊಟ್ಟಿದ್ದಾರೆ ಅಂದರೆ, ನಮ್ಮ ಕ್ಯಾಪಿಟಲ್ನ ಫಸ್ಟ್ ನಾವು ಸೇವ್ ಮಾಡ್ಕೊಳ್ಬೇಕು, ಅದಾದಮೇಲೆ ಇನ್ಕಮ್ ಸ್ಟಾರ್ಟ್ ಆಗುತ್ತೆ.
ಓಕೆ,
ಈ ಎರಡು ವರ್ಷ ಜರ್ನಿಯಿಂದ ನಾನು ಕ್ಯಾಪಿಟಲ್ ಸೇವ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಎಲ್ಲ ಇಂಡಿಕೇಟರ್ಸ್ ಫಾಲೋ ಮಾಡಿದ್ದೀನಿ, ಸ್ಟ್ರಾಟಜಿ ಎಲ್ಲ ಯೂಸ್ ಮಾಡಿದ್ರು ಆಗಿರಲಿಲ್ಲ. ಬಟ್ ಇಲ್ಲಿ ನವೀನ್ ಸರ್ ಹೇಳಿ ಹೇಳ್ಕೊಟ್ಟಿರೋ ಸ್ಟ್ರಾಟಜಿಯಿಂದ ನಮ್ಮ ಕ್ಯಾಪಿಟಲ್ನ ನಾವು ಫಸ್ಟ್ ಆಫ್ ಆಲ್ ಸೇವ್ ಮಾಡ್ಕೋಬೋದು, ಅದಾದಮೇಲೆ ನಮ್ಮ ಇನ್ಕಮ್ ಸ್ಟಾರ್ಟ್ ಆಗುತ್ತೆ.
ಸೂಪರ್, ಖಂಡಿತ.
ನಾವಿಲ್ಲಿ ಬರೋದಕ್ಕೂ ಮುಂಚೆ ನಮ್ಗೆ ಝೀರೋ ನಾಲೆಡ್ಜ್. ಆ್ಯಕ್ಚುಲಿ ನಾವು ಬೇರೆ ಪ್ರೊಫೆಷನಲ್ ವರ್ಕ್ ಮಾಡ್ತಿದ್ದಿದ್ದು. ನಮ್ಗೆ ಇಲ್ಲಿಗೆ ಬರಬೇಕು ಅಂತ ಗೊತ್ತಾಗಿದ್ದು ಹೆಗ್ಗದ್ದೆ ಸ್ಟುಡಿಯೋಯಿಂದ. ಆ್ಯಕ್ಚುಲಿ ನಾವು ವೀಡಿಯೋಸ್ ನೋಡ್ತಿದ್ವಿ. ಏನೋ ಸೆಕೆಂಡ್ ನಾನು ಪ್ರೊಫೆಷನ್ ಬಂದ್ಬಿಟ್ಟು ಬ್ಯಾಂಕಲ್ಲಿ ವರ್ಕ್ ಮಾಡ್ತಿರೋದು. ಆ ಪ್ರೊಫೆಷನಲ್ ಬರೋ ಸ್ಯಾಲ್ರಿ ನಮಗೆ ಫ್ಲಕ್ಚುಯೇಷನ್ ಕರೆಕ್ಟಾಗಿ ಬರಲ್ಲ. ಸೊ ಅದರಿಂದ ಬೇರೆ ಇನ್ಕಮ್ ನೋಡ್ತಾ ನೋಡ್ತಾ ನಾವು ಹೆಗ್ಗದ್ದೆ ಸ್ಟುಡಿಯೋಯಿಂದ ನೋಡ್ಕೊಂಡು ಈ ಕಂಪ್ನಿ ಚೆನ್ನಾಗಿದೆ, ಚೆನ್ನಾಗಿ ಟ್ರೈನಿಂಗ್ ಕೊಡ್ತಾರೆ ಅಂತ ನೋಡ್ಕೊಂಡು ಬಂದಿದ್ದಾಗಿದೆ sir.
Yes, super, thank you sir. ನೋಡಿ, ಇಷ್ಟು ಜನ ತಮ್ಮ ಅನುಭವನ ಹಂಚ್ಕೊಂಡಿದ್ದಾರೆ. ಎಲ್ಲರಿಗೂ ಏನಾದ್ರು ಸಾಧನೆ ಮಾಡಬೇಕು ಅಂತ ಆಸೆ, ಎಲ್ಲರೂ ಸಹ ದುಡಿಬೇಕು ಅಂತ ಆಸೆ. ಕೆಲವಕ್ಕೆ ಏನಾಗುತ್ತೆ ಅಂದರೆ ಹೆಚ್ಚು ಬಂಡವಾಳ ಬೇಕು, ಮತ್ತೊಬ್ಬರ ಮೇಲೆ ಡಿಪೆಂಡ್ ಆಗಬೇಕು, ಯಾಕೆಂದರೆ ಇನ್ವೆಸ್ಟ್ ಮಾಡಬೇಕು, ಇನ್ನೊಬ್ಬರು ನಂಬಿ ಬಿಸ್ನೆಸ್ ಬಿಡಬೇಕು. ಇಲ್ಲಿ ಆ ಥರ ಏನಿಲ್ಲ, ಅವರ ಜ್ಞಾನದ ಮೇಲೆ ಅವರ ಬುದ್ಧಿ ಮೇಲೆ ನಿಂತಿರುತ್ತೆ. ಯಾಕೆಂದರೆ ಕೆಲವರೆಲ್ಲ ಖಂಡಿತ ಲಾಸ್ ಆಗೋದು ಉಂಟು, ಲಾಭ ಪಡೆಯೋದು ಉಂಟು. ಲಾಸ್ ಯಾಕೆ ಆಗ್ತಾರೆ, ಲಾಭ ಯಾಕೆ ಪಡೀತಾರೆ ಅಂದರೆ, ಈಗ ಸ್ಕೂಲಲ್ಲಿ ಅಥವಾ ಕಾಲೇಜಲ್ಲಿ ಪ್ರತಿಯೊಬ್ಬ ಕ್ಲಾಸಲ್ಲೂ ಒಬ್ಬ ಟಾಪ್ ರ್ಯಾಂಕರ್ ಅಂತ ಇರ್ತಾನೆ. ಯಾಕೆ? Because ಎಲ್ಲರಿಗೂ ಒಂದೇ ಪಾಠ ಮಾಡಿರ್ತಾರೆ. ಅವನು ಯಾಕೆ ಟ್ಯಾಪ್ ಟಾಪ್ ರ್ಯಾಂಕರ್ ಆಗ್ತಾನೆ ಅಂದರೆ ಅವನ ಸ್ವಂತ ಬುದ್ಧಿಯಿಂದ. ಖಂಡಿತ ಒಬ್ಬ ವ್ಯಕ್ತಿ ತಾನೇನಾದ್ರು ಸಾಧನೆ ಮಾಡ್ತಾನೆ ಅಂದರೆ, ಯಾರಿಗಾರು ನಾಲ್ಕು ಜನಕ್ಕಿಂತ ಮೇಲೆ, ಹತ್ತು ಜನಕ್ಕಿಂತ ಮೇಲೆ ಬರ್ತಾನೆ ಅಂದರೆ ಅದಕ್ಕೆ ಕಾರಣ ಅವನ ಬುದ್ಧಿ. ಅವನ ಬುದ್ಧಿಯಿಂದನೇ ವಿದ್ಯೆ ಅನ್ನೋದು ಖಂಡಿತ ಜೀವನದಲ್ಲಿ ಬೇಕು. ಬುದ್ಧಿ ಅನ್ನೋದಿದ್ರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಆ ಬುದ್ಧಿ ಅನ್ನೋದು ಬರೀ ನಿಮಗಿರುತ್ತೆ. ಅದರಿಂದ ನಾನು ಹೇಳೋದಿಷ್ಟೇ, ಒಂದು ಸ್ಟಾಕ್ ಮಾರ್ಕೆಟಲ್ಲಿ ನೀವೇನೇ ಕಲಿಬೇಕಂದ್ರು, ಏನೇ ಲಾಸ್ ಮಾಡ್ಕೊಂಡ್ರು, ಏನೇ ನೀವು ಬೆನಿಫಿಟ್ ಮಾಡಿದ್ರು, ಅದಕ್ಕೆ ನಿಮ್ಮ ಬುದ್ಧಿನೇ ಕಾರಣ ಆಗುತ್ತೆ. ಆ ಬುದ್ಧಿನ ಚುರುಕುಗೊಳಿಸೋದಕ್ಕೆ ಒಂದು ಒಳ್ಳೆ ಜಾಗ ಅಂತಂದರೆ, ಒಂದು ಒಳ್ಳೆ ಕಲಿಕೆ ಅಂದರೆ ಖಂಡಿತ ಈ ಒಂದು ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಲ್ಯಾಬ್ ಅಂತ ನಾನು ಹೇಳ್ತೀನಿ. ಈಗಾಗಲೇ ಸಾಕಷ್ಟು ಜನ ಹದಿನೈದು ದಿನಗಳ ಕಾಲ ಏನೋ ಒಂದು ಅವರು ಎಕ್ಸ್ಪೀರಿಯನ್ಸ್ ಪಡೆದಿದ್ರು, ಕಲ್ತಿದ್ರು, ಅವರ ಅನುಭವನ ಹಂಚ್ಕೊಂಡಿದ್ದಾರೆ.
ಖಂಡಿತ ಇವರೆಲ್ಲರ ಈ ಅನುಭವದ ಮಾತುಗಳು ನಿಮಗೂ ಹೆಲ್ಪ್ ಆಗ್ಬೋದು ಅಂತೇಳಿ ನಾವೇ ರಿಕ್ವೆಸ್ಟ್ ಮಾಡಿ ಈ ಒಂದು ವಿಡಿಯೋನ ಮಾಡಿರ್ತಕ್ಕಂಥದ್ದು. ನಿಮಗೂ ಏನಾದ್ರು ಹೆಲ್ಪ್ ಆದರೆ ಬಹಳ ಸಂತೋಷ. ಯಾವುದೇ ಒಂದು ವಿಚಾರ ಆಗ್ಬೋದು, ನಾವು ಮೊದಲು ನೀಟಾಗಿ ಅರ್ಥ ಮಾಡಿಕೊಂಡು ಕಲ್ತ್ಕೊಂಡು ಅದ್ರ ಬಗ್ಗೆ ನಾವು ಹೆಚ್ಚಿನ ಆರ್ ಎನ್ ಡಿ ಮಾಡಿ ತೊಡಗಿಸ್ಕೊಳ್ಳೋದ್ರಿಂದ ಖಂಡಿತ ನಮಗೆ ಲಾಭ ಅನ್ನೋದು ಹೆಚ್ಚಿರುತ್ತೆ ಅನ್ನೋದಷ್ಟೇ ನನ್ನ ಅಭಿಪ್ರಾಯ. ಹಾಗಿದ್ರೆ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಮೊದಲೇ ಹೇಳಿದಾಗೆ ತಾವು ಸಹ ಸ್ಟಾಕ್ ಮಾರ್ಕೆಟನ್ನು ಕನ್ನಡದಲ್ಲಿ ಕಲಿಬೇಕು ಅಂದರೆ ಇದೊಂದು ಉತ್ತಮವಾದಂಥ ಇನ್ಸ್ಟಿಟ್ಯೂಟ್ ಅಂತ ಹೇಳ್ತೀನಿ. ಹಾಗೆ ಅವರೆಲ್ಲ ಡೀಟೇಲ್ಸನ್ನು, ಅಡ್ರೆಸ್ಸನ್ನು ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೀವು ಸಹ ಅವರಿಗೆ ಫೋನ್ ಮಾಡಿ ಹೆಚ್ಚಿನ ಮಾಹಿತಿನ ಪಡಿಬೋದು. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ ವೀಕ್ಷಕರೇ.